ಪಟ್ಟಣದ ಹೊರವಲಯದಲ್ಲಿನ ಪ್ರಯಾಗ್ ಫಂಕ್ಷನ್ ಹಾಲ್ನಲ್ಲಿ ಸೆಪ್ಟೆಂಬರ್ 8ರಂದು ಸೋಮವಾರ 2025 ಹಾಗೂ 26ನೇ ಸಾಲಿನ ಬೀದರ್ ಜಿಲ್ಲಾ ಹಾಗೂ Bhalki ತಾಲೂಕಾ ಮಟ್ಟದ ಶಿಕ್ಷಕರ ದಿನಾಚರಣೆ ಮತ್ತು ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕರ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಲಿದೆ ಎಂದು ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಎಚ್.ಜಿ ಸುರೇಶ್ ಹೇಳಿದರು. ಇನ್ನು ಸಮಾರಂಭ ಪೂರ್ವ ಸಿದ್ಧತೆಗಳನ್ನು ವೀಕ್ಷಿಸಿದ ಬಳಿಕ ಮಾತನಾಡಿದ ಅವರು, ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಈಶ್ವರ್ ಖಂಡ್ರೆ ಅವರ ಅಧ್ಯಕ್ಷತೆಯಲ್ಲಿ ಸಮಾರಂಭ ನಡೆಯಲಿದ್ದು, ಸಚಿವರು, ಸಂಸದರು, ಜಿಲ್ಲೆಯ ಶಾಸಕರು, ಎಂಎಲ್ಸಿ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಸಂಘಟನೆಯವರು ಉಪಸ್ಥಿತಿಯಲ್ಲಿರಲಿದ್ದಾರೆ. 2024ರಿಂದ 25ನೇ ಹಾಗೂ 2025 ಮತ್ತು 26ನೇ ಸಾಲಿನ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕರಾಗಿ ಆಯ್ಕೆಯಾದವರಿಗೆ ಸೆಪ್ಟೆಂಬರ್ 2023ರಿಂದ ಆಗಸ್ಟ್ 2025ರವರೆಗೆ ನಿವೃತ್ತಿ ಹೊಂದಿದ Bhalki ತಾಲೂಕಿನ ಶಿಕ್ಷಕರಿಗೆ ಸನ್ಮಾನ ನಡೆಯಲಿದೆ ಎಂದು ಅವರು ತಿಳಿಸಿದರು. ಇನ್ನು ಸುಮಾರು 3000 ಶಿಕ್ಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿರೀಕ್ಷೆ ಕಂಡುಬಂದಿದೆ. ಈಗಾಗಲೇ ಸಮಾರಂಭದ ಸಿದ್ಧತೆಗಳನ್ನು ಕೂಡ ಮಾಡಲಾಗ್ತಿದೆ ಎಂದು ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಬೀದರ್ ಡಯಟ್ ಪ್ರಾಂಶುಪಾಲರಾದಂತಹ ಗುರುಪ್ರಸಾದ್, Bhalki ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಸಿಜೆ ಹಳ್ಳ, ಪತ್ರಾಂಕಿತ ವ್ಯವಸ್ಥಾಪಕ ಶಿವಕುಮಾರ್ ಫಲಾರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
8ನೇ ತಾರೀಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಈಶ್ವರ್ ಜಿ ಖಂಡ್ರೆ ಸಾಹೇಬ್ರವರು ಡೇಟ್ ಕೊಟ್ಟಿದ್ದರಿಂದ ನಾವು ಈ ಒಂದು ಸ್ಥಳದಲ್ಲಿ 8ನೇ ತಾರೀಕು ಜಿಲ್ಲಾ ಮಟ್ಟದ ಶಿಕ್ಷಕರ ದಿನಾಚರಣೆ ಈ Bhalki ತಾಲೂಕಿನಲ್ಲಿ ಆಯೋಜಿಸ್ತಾ ಇದ್ದೇವೆ. ಆ ಒಂದು ಪೂರ್ವ ಸಿದ್ಧತೆಗೋಸ್ಕರ ನಾವು ಇವತ್ತು ವೀಕ್ಷಣೆಗೆ ಬಂದಿದ್ದೇವೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ಏನು ಸೆಪ್ಟೆಂಬರ್ 23ರಿಂದ ನಮ್ಮಲ್ಲಿ ಏನು ನಿವೃತ್ತಿ ಆಗಿದ್ದಾರೆ. ಯಾಕೆಂದರೆ ಒಂದು 24ರಲ್ಲಿ ಮಾಡಿರಲಿಲ್ಲ. ಹಾಗಾಗಿ ಆ ವರ್ಷ ಮಾಡದಿರೋದ್ರಿಂದ ಈ ವರ್ಷಕ್ಕೆ ಮುಂದೂಡ್ಕೊಂಡು 23ರಲ್ಲಿ ರಿಟೈರ್ಡ್ ಆಗಿರ್ತಕ್ಕಂಥವ್ರು ಅವ್ರಿಗೆಲ್ಲರಿಗೂ ಸಹ ಇಲ್ಲಿ ಒಂದು ಸನ್ಮಾನವನ್ನು ಇಟ್ಕೊಂಡಿದ್ದೇವೆ. ಮತ್ತು ಈಗಾಗಲೇ ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಆಯ್ಕೆಯಾದಂತಹವ್ರಿಗೂ ಸಹ ನಾವು ಇಲ್ಲಿ ಒಂದು ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಶಿಕ್ಷಕರನ್ನ ನೆನೆಸ್ಕೊಳ್ಳೋದು, ಶಿಕ್ಷಕರು ಆದರ್ಶರಾಗಿರಬೇಕು ಅಂತಕ್ಕಂಥದ್ದನ್ನ ಏನು ರಾಧಾಕೃಷ್ಣ ಅವರು ಹೇಳ್ಕೊಟ್ಟಿದ್ರು. ಅಂತಹ ಒಬ್ಬ ವ್ಯಕ್ತಿ ಬರ್ತಡೇನ ಆಚರಿಸೋಳಕ್ಕೆ ನನ್ನ ಬರ್ತಡೇ ಬೇಡ, ಅದನ್ನು ಒಬ್ಬ ಗುರುಗಳಿಂದ ನಾನು ಈ ಒಂದು ಸ್ಥಾನಕ್ಕೆ ಬಂದಿದ್ದೇನೆ, ಅದು ಗುರುವಂದನಾ ಕಾರ್ಯಕ್ರಮ ಥರ ಆಗಬೇಕು. ಅದಕ್ಕೋಸ್ಕರ ಗುರುವಿಗೆ ನಾನು ಇದನ್ನು ಅರ್ಪಿಸ್ತಾ ಇದ್ದೀನಿ. ನನ್ನ ಹುಟ್ಟುಹಬ್ಬವನ್ನು ಶಿಕ್ಷಕರ ದಿನಾಚರಣೆಯಾಗಿ ಮಾಡಿ ಅಂತ ಒಂದು ಸ್ಲೋಗನ್ ಅವರು ಕೊಟ್ಟಿದ್ದರಿಂದ ಅಂದಿನಿಂದ ಇವತ್ತಿನವರೆಗೂ ಸಹ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಆ ಕಾರ್ಯಕ್ರಮದಲ್ಲಿ ಶಿಕ್ಷಕರಿಗೆಲ್ಲ ಒಂದು ಆದರ್ಶ ಶಿಕ್ಷಕರಾಗಿ ರಾಧಾಕೃಷ್ಣ ಅವರ ಆದರ್ಶಗಳನ್ನ ಪಾಲನೆ ಮಾಡಬೇಕು ಅಂತಕ್ಕಂಥದ್ದು. ಯಾಕೆಂದರೆ ಯಾವುದೋ ಒಬ್ಬ ವ್ಯಕ್ತಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಗುರುವಿನ ಒಂದು ಕಾರ್ಯ ಮಹತ್ವದಾಗಿದೆ. ಒಬ್ಬ ಜಿಲ್ಲೆಯಲ್ಲಿ ಶಿಕ್ಷಕರು ಸಹ ಕಾಯ ವಾಚ ಮನಸ್ಸ ದುಡಿತಾ ಇದ್ದಾರೆ. ಈಗ ನೋಡಿ, ನಮ್ಮೆಲ್ಲ ಕ್ರಾಫ್ಟ್ ಮತ್ತು ಚಿತ್ರಕಲಾ ಶಿಕ್ಷಕರೇ ಈ ಒಂದೆಲ್ಲ ಸ್ಟೇಜನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಇವತ್ತು. ಸೊ ನಿರಂತರವಾಗಿ ಪಾಪ ಅವ್ರು ಎಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ, ಅದನ್ನು ಶೃಂಗಾರಗೊಳಿಸ್ತಾ ಇದ್ದಾರೆ. ನಿಜವಾಗ್ಲೂ ಅದು ನೋಡಿ ನಮಗೂ ಖುಷಿ ಆಯಿತು. ಸೊ ಈ ಥರ ಶಿಕ್ಷಕರು ಕಾರ್ಯ ಮಾಡ್ತಾ ಇದ್ದಾರೆ. ಇಂಥ ಶಿಕ್ಷಣ ಗುರುತಿ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಈ ಒಂದು ಶಿಕ್ಷಕರ ದಿನಾಚರಣೆ ಆಗಿದೆ. ಸುಮಾರು ಒಂದು 3000 ಶಿಕ್ಷಕರ ನಿರೀಕ್ಷೆಯಲ್ಲೇ ಇದ್ದೇವೆ. ಮತ್ತು ಅವ್ರಿಗೆ ಅನ್ಯತಾ ಕಾರ್ಯ ಇದನ್ನು ಓಡಿ ಸೌಲಭ್ಯವನ್ನು ಸಹ ನಾವು ಕೊಡ್ತಾ ಇದ್ದೇವೆ. ಇಲ್ಲಿ ಬರ್ತಕ್ಕಂಥ ಶಿಕ್ಷಕರಿಗೆ ಓಡಿ ಸೌಲಭ್ಯವೂ ಇರುತ್ತದೆ.